Hi everyone, welcome back to the channel. This is the day two of the magical series. ಈ ಡೇ ಟೂ ಅಲ್ಲಿ ನೀವು ತುಂಬಾ ಸಿಂಪಲ್ ಇದ್ರೂ ಡೀಪರ್ ಇಂಪ್ಯಾಕ್ಟ್ ಕೊಡುವಂತಹ ಟೆಕ್ನಿಕ್ ಆಗಿರುತ್ತೆ ಇದು. ಅದೇ the magical rock ದಿನ ಆಗಿರುತ್ತೆ. ಎಷ್ಟು ಜನ ತಂದಿದ್ದೀರಾ ಮ್ಯಾಜಿಕಲ್ ರಾಕ್? ಹೇಗಿರುತ್ತೆ ಮ್ಯಾಜಿಕಲ್ ರಾಕ್ ಅಂದ್ರೆ, you can see ನಿಮ್ಮ ಮನೆ ಹತ್ರ ಯಾವುದೇ ತರದ ಇಂಥದ್ದೊಂದು ಸ್ಟೋನ್ ಇರಬೇಕು. ಅದು ನಿಮ್ಮ ಕೈಯಲ್ಲಿ ಇಟ್ಕೊಂಡ್ರೆ it should be like this. ಇದ್ರ ಒಳಗಡೆ ಇರಬೇಕು. ನೀವು ಏನಾದ್ರು ಕ್ರಿಸ್ಟಲ್ಸ್ ಯೂಸ್ ಮಾಡ್ಕೋಬಹುದು ಅಂದ್ರೆ ಕ್ರಿಸ್ಟಲ್ಸ್ ಯೂಸ್ ಮಾಡ್ಕೋಬಹುದು, ಇಲ್ಲಾಂದ್ರೆ ಕಾಯಿನ್ ಕೂಡ ನಿಮ್ಮ ಹತ್ರ ಈ ಸ್ಟೋನ್ ಇಟ್ಕೊಳಕ್ಕೆ ನೀವು ಒಂಥರ ಅನ್ಸುತ್ತೆ ಅಂದ್ರೆ you can use coin use ಮಾಡಿ, ರಿಂಗ್ ಯೂಸ್ ಮಾಡಿ. ಬಟ್ ಪ್ರತಿದಿನ ಅದೇ ಇರ್ಬೇಕಾಗುತ್ತೆ, ಅದೇ ಸ್ಟೋನ್ ಇರ್ಬೇಕಾಗುತ್ತೆ. ಇದು ಯಾಕೆ ಅಂದ್ರೆ ನೀವು ಎಷ್ಟೋ ವಿಷಯಗಳನ್ನ ಬೆಳಗ್ಗೆಯಿಂದ ಸಂಜೆವರೆಗೂ ಎಕ್ಸ್ಪೀರಿಯನ್ಸ್ ಮಾಡಿರ್ತೀರಾ, ಇಲ್ಲಾಂದ್ರೆ ತುಂಬಾ ಹ್ಯಾಪಿನೆಸ್ ಅಲ್ಲಿ ಇರೋ ಇರುವಂತ ಸಿಚುಯೇಷನ್ಸ್ ನೀವು ನಿಮ್ಮಲ್ಲಿ ಇರುತ್ತೆ. ಬಟ್ ನೀವು ರಾತ್ರಿ ಮಲ್ಗೋಕ್ಕೂ ಮುಂಚೆ ಅದನ್ನೆಲ್ಲ ಮರ್ತು ಬಿಟ್ಟಿರ್ತೀರಾ. ಯಾವ್ದು ನಿಮ್ಗೆ ನೆಗೆಟಿವ್ ಇಂಪ್ಯಾಕ್ಟ್ ಮಾಡಿರುತ್ತೋ, ನಿಮ್ಮ ಲೈಫಲ್ಲಿ ಯಾವ್ದು ಹೆಚ್ಚು ಹರ್ಟ್ ಮಾಡಿರುತ್ತೋ, ನೀವು ಮಲ್ಗೋಕ್ಕೂ ಮುಂಚೆ ಅದನ್ನ ನೆನ್ಸ್ಕೊಂಡ್ ಮಲ್ಕೊಂತೀರಲ್ಲ. ಇದೆಷ್ಟು ಜನ ಇದನ್ನ ಮಾಡ್ತಾ ಇದ್ದೀರಾ? ಯಾವಾಗ ನೀವು ಇದನ್ನ ಮಾಡ್ತಾ ಇದ್ದಾಗ ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಅಂತಹ ನೆಗೆಟಿವ್ ವಿಚಾರಗಳು ಓಡ್ತಾನೆ ಇರುತ್ತೆ. ನೀವು ಬೆಳಗ್ಗೆ ಎದ್ದ ತಕ್ಷಣ ಅದೇ ಇಂಪ್ಯಾಕ್ಟ್ ನಿಮ್ಗೆ ಮಾರ್ನಿಂಗ್ ಅಲ್ಲೂ ಅದೇ ಎಫೆಕ್ಟ್ ಆಗ್ತಾ ಇರುತ್ತೆ. ಇದರಿಂದ ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಇರುವಂತಹ ಬಿಲೀಫ್ಸ್ ಎಲ್ಲಾನು ನಿಜ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದನ್ನ ಬ್ರೇಕ್ ಮಾಡ್ಬೇಕಂದ್ರೆ ನೀವು ರಾತ್ರಿ ಮಲಗೋಕ್ಕೂ ಮುಂಚೆ the first thing ನೀವ್ ಏನ್ ಮಾಡ್ಬೇಕಂತ ಮಾಡ್ಬೇಕಪ್ಪ ಅಂದ್ರೆ ಗ್ರಾಟಿಟ್ಯೂಡ್ ಇರ್ಬೇಕಾಗುತ್ತೆ. ಈ ಮ್ಯಾಜಿಕಲ್ ಸ್ಟೋನ್ಗೆ ನೀವು ಎಷ್ಟೆಲ್ಲ ಗ್ರೇಟ್ಫುಲ್ ಥಿಂಗ್ಸ್ ನ ನೀವು ನೋಡಿದಿರಲ್ವಾ ನಿಮ್ಮ ಲೈಫ್ ಅಲ್ಲಿ, ಅದನ್ನ ಗ್ರೇಟ್ಫುಲ್ ಆಗಿದ್ದ ಈ ಸ್ಟೋನ್ಸ್ಗೆ ಹೇಳಿ. ಇಲ್ಲ ಅಂದ್ರೆ ನೀವು ಆ ದಿನದಲ್ಲಿ ಯಾವ್ದು ಹೆಚ್ಚು ಹ್ಯಾಪಿನೆಸ್ ಕೊಟ್ಟಿರುವಂತ ಸಿಚುಯೇಷನ್ ನೆನ್ಸ್ಕೊಂಡು ನೀವು ಇದಕ್ಕೆ ಗ್ರೇಟ್ಫುಲ್ ಆಗಿದ್ದು, ಈ ಗ್ರಾಟಿಟ್ಯೂಡ್ ಸ್ಟೋನ್ಗೆ ನೀವು ಗ್ರೇಟ್ಫುಲ್ ಆಗಿದ್ದು ಮಲಗಿದಾಗ, ಪ್ರತಿದಿನ ಇದನ್ನ ಮಾಡ್ತಾ ಇದ್ದಾಗ ನಿಮ್ಮ ಲೈಫ್ ಗೋಲ್ಡನ್ ಲೈಫ್ ಆಗಿ ಟರ್ನ್ ಆಗೋ ಎಲ್ಲಾ ಪಾಸಿಬಿಲಿಟೀಸ್ ಇದೆ ಅಂತ ನಾನು ಹೇಳ್ತೀನಿ. ಈ ಸ್ಟೋನ್ಗೆ ಅಷ್ಟು ಪವರ್ ಇದೆ, because you are filling all your blessings to this stone. ನಿಮ್ಗೆ ಏನ್ ಒಳ್ಳೇದಾಗ್ತಾ ಇದೆ ಒಳ್ಳೇದಾಗ್ತಾ ಇದೆ ಅಂತ ಎಲ್ಲ ಹೇಳ್ತಾ ಇದ್ದಾಗ, ಇದಕ್ಕೆ ಹೇಳ್ತಾ ಇದ್ದಾಗ ಬರೀ ಪಾಸಿಟಿವ್ ಸಿಚುಯೇಷನ್ಸ್, ಹ್ಯಾಪಿನೆಸ್ ಅಲ್ಲಿ ಇರುವಂತಹ situations, peaceful situations, abundance situations ಇದಕ್ಕೆ ಹೇಳ್ತಾ ಇದ್ದಾಗ ಇದು ಮ್ಯಾಜಿಕಲ್ ಸ್ಟೋನ್ ಆಗುತ್ತಾ ಇಲ್ವಾ? ಆಗುತ್ತೆ ಅಲ್ವಾ? ಸೊ ಅದಕ್ಕೆ ಇದನ್ನ ಮ್ಯಾಜಿಕಲ್ ಸ್ಟೋನ್ ಅಂತ ಹೇಳ್ತಾರೆ. ಸ್ಟಾರ್ಟಿಂಗ್ ಡೇಸ್ ಅಲ್ಲಿ ಈ ಮ್ಯಾಜಿಕಲ್ ರಾಕ್ ಆಗಿರ್ಲಿ, ಈ ಬ್ಲೆಸ್ಸಿಂಗ್ಸ್ ನ ಕೌಂಟ್ ಮಾಡೋದಾಗಿರ್ಲಿ, ನಿಮ್ಗೆ ಸ್ವಲ್ಪ ಕಷ್ಟನೇ ಅನ್ಸ್ಬೋದು, ಸ್ವಲ್ಪ ಕಷ್ಟ ನೀವು ಫೀಲ್ ಮಾಡ್ತೀರಾ, ನಿಮ್ ಕಾನ್ಸಂಟ್ರೇಟ್ ಮಾಡೋದಕ್ಕೆ ಸ್ವಲ್ಪ ಅನ್ಈಸಿ ಫೀಲ್ ಆಗ್ತಾ ಇರುತ್ತೆ. ಬಟ್ ಅದನ್ನ ಬಿಡದಿರ ನೀವು ಕಾನ್ಸಂಟ್ರೇಟೆಡ್ ಆಗಿ ಪ್ರತಿದಿನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಕಂಟಿನ್ಯೂಸ್ ಆಗಿ ಇದನ್ನ ನೀವು ಫಾಲೋ ಮಾಡ್ತಾ ಇದ್ದಾಗ ಅದೊಂದು ಹ್ಯಾಬಿಟ್ ಆಗಿ ನಿಮ್ಗೆ ಫಾರ್ಮ್ ಆಗುತ್ತಲ್ಲ, ಅವಾಗ ಆಟೋಮೆಟಿಕ್ ಆಗಿ ನೀವು ತುಂಬಾ ಟೈಮ್ ಟೇಕಿಂಗ್ ಇರಲ್ಲ, ಈಸಿಯಾಗಿ ಮಾಡ್ತಾ ಹೋಗ್ತೀರಾ. ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಮಾತ್ರ ಇದು ಸ್ವಲ್ಪ ಟಫ್ ಅನ್ಸುತ್ತೆ, ಏನಂದ್ರೆ ಕಾನ್ಸಂಟ್ರೇಟ್ ಮಾಡೋದಕ್ಕೆ ನಿಮ್ಗೆ ಹೆವಿ ಅನ್ಸ್ತಾ ಇರುತ್ತೆ. ಬಟ್ ಅದನ್ನ ನೀವು ಕಂಟಿನ್ಯೂಸ್ ಆಗಿ ಮಾಡ್ತಾ ಮಾಡ್ತಾ ಹೋದಾಗ ಅದು ಈಸಿಯಾಗಿ ನಿಮ್ಗೆ ಹ್ಯಾಬಿಟ್ ಆಗಿ ಫಾರ್ಮ್ ಆಗುತ್ತಲ್ಲ. ನೀವು ಇದನ್ನ ಟ್ರೈ ಮಾಡಿ. ನೀವು ಇದು ಕಷ್ಟ ಅನ್ಸ್ತದೆ, ಇದು ಟೈಮ್ ಟೇಕಿಂಗ್ ಅನ್ಸ್ತಾ ಇದೆ ಅಂತ ನೀವು ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಲೀ ಬ್ರೋವರ್ ಗೊತ್ತಾ ನಿಮ್ಗೆ? ನೀವು ಸೀಕ್ರೆಟ್ ಬುಕ್ ನ ಓದಿದೀರಾ, ಇಲ್ಲಾಂದ್ರೆ ಸೀಕ್ರೆಟ್ ಫಿಲಮ್ ನ ನೋಡಿದೀರಾ? ಪ್ರತಿಯೊಬ್ರು ನೋಡ್ಲೇಬೇಕಾದಂತಹ ಫಿಲಮ್ ಆಗಿರುತ್ತೆ. ಅದ್ರಲ್ಲಿ ಲೀ ಬ್ರೋವರ್ ಅವರು ಈ ಮ್ಯಾಜಿಕಲ್ ಸ್ಟೋನ್ ಬಗ್ಗೆ, ಈ ಗ್ರಾಟಿಟ್ಯೂಡ್ ಸ್ಟೋನ್ ಬಗ್ಗೆ ಹೇಳಿದ್ದಾರೆ. ಒಬ್ಬ ತಂದೆ ಮತ್ತು ಮಗನ ಸ್ಟೋರಿನ ಅವ್ರು ಶೇರ್ ಮಾಡಿದ್ದಾರೆ. ಒಂದ್ ಒಬ್ಬ ಮಗ ತುಂಬಾ ಒಂದು ಹಾರ್ಡ್ ಸಿಚುವೇಶನ್ ಅಲ್ಲಿ ಇರ್ತಾನೆ, ಅವನು ಸಾಯುವಂತಹ ಸಿಚುವೇಶನ್ ಅಲ್ಲಿ ಇರ್ತಾನೆ. ಅವಾಗ ಆ ತಂದೆ ಪ್ರತಿ ದಿನ ಮಲಗೋಕ್ಕೂ ಮುಂಚೆ ಅವರ ಮಗನ ಆರೋಗ್ಯಕ್ಕೆ ಗ್ರೇಟ್ಫುಲ್ ಆಗಿರ್ತಾ ಈ ಮ್ಯಾಜಿಕಲ್ ಸ್ಟೋನ್ಗೆ ಹೇಳ್ತಾ ಮಲ್ಕೊಂತ ಇದ್ರು, ಅವರ ಮಗ ತುಂಬಾ ಆರೋಗ್ಯಕರವಾಗಿದ್ದಾನೆ, ತುಂಬಾ ಗ್ರೇಟ್ಫುಲ್ ಆಗಿದ್ದಾನೆ ಅವರ ಹೆಲ್ತ್ಗೆ ಅಂತ ಹೇಳ್ತಾ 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 ಪ್ರತಿದಿನ ಈ ಮ್ಯಾಜಿಕಲ್ ಸ್ಟೋನ್ಗೆ ಅವರ ಮಗನ ಬ್ಲೆಸ್ಸಿಂಗ್ಸ್ ನ, ಅವ್ರ ಮಗನ್ಗೆ ಹೆಲ್ತ್ಗೆ ಗ್ರಾಟಿಟ್ಯೂಡ್ ತೋರಿಸ್ತಾ ಮಲಗ್ತಾ ಇದ್ರಂತೆ. ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ರಾತ್ರಿ ಮಲ್ಗೋಕ್ಕೂ ಮುಂಚೆ ಈ ಸ್ಟೋನ್ ನ ನೋಡ್ತಾ ಪ್ರತಿದಿನಾನು ನನ್ ಮಗ ತುಂಬಾ ಆರೋಗ್ಯಕರವಾಗಿದ್ದಾನೆ ಅಂತ ಹೇಳ್ತಾ ಇದ್ರಂತೆ. ಕೆಲವೊಂದು ದಿನ ಆದ್ಮೇಲೆ ಆ ಮಗ ಮಿರಾಕ್ಯುಲಸ್ ಆಗಿ ಅವನ ಹೆಲ್ತ್ ಅಲ್ಲಿ ಚೇಂಜಸ್ ನ ನೋಡ್ತಾನಂತೆ, ತುಂಬಾ ಆರೋಗ್ಯಕರವಾಗಿ ಹಾಕ್ಬಿಡ್ತಾನಂತೆ. ಎಷ್ಟು ಪವರ್ ಇದೆ ಅಲ್ವಾ, ಒಂದು ಸ್ಟೋನ್, ಒಂದು ಮ್ಯಾಜಿಕಲ್ ಸ್ಟೋನ್ ಅವರ ಮಗನ ಲೈಫ್ ನ ಚೇಂಜ್ ಮಾಡಿದಾನೆ. ಆ ಗ್ರಾಟಿಟ್ಯೂಡ್ಗೆ ಅಷ್ಟು ಪವರ್ ಇದೆ ಅಂದ್ರೆ, ಯಾವಾಗ ಇವ್ರು ಈ ಸ್ಟೋರಿನ ಶೇರ್ ಮಾಡ್ಕೊಂಡ್ರು ಅದಾದ್ಮೇಲೆ ತುಂಬಾ ಜನ ಇದನ್ನ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ನಿಮ್ಗೆ ಗೊತ್ತಾ ಬಾಬ್ ಪ್ರಾಕ್ಟರ್ ಅಂತ ಗೊತ್ತಾ, ಲಾ ಆಫ್ ಅಟ್ರಾಕ್ಷನ್ ಬಗ್ಗೆ ತುಂಬಾ ಮಾತಾಡ್ತಾ ಇರ್ತಾರಲ್ಲ, ಅವರು ಕೂಡ ಈ ಮ್ಯಾಜಿಕಲ್ ಸ್ಟೋನ್ ಬಗ್ಗೆ ತುಂಬಾನೇ ಮಾತಾಡಿದ್ದಾರೆ. ನೀವೇನಾದ್ರೂ ಫ್ರೀ ಇದ್ದು ಇಂಟ್ರೆಸ್ಟೆಡ್ ಇದ್ರೆ ಒಂದ್ಸತಿ ಹೋಗಿ ಚೆಕ್ ಮಾಡಿ ಅವರ ಮ್ಯಾಜಿಕಲ್ ಸ್ಟೋನ್ ಬಗ್ಗೆ ಎಷ್ಟು ಅದ್ಭುತವಾಗಿ ಹೇಳಿದ್ದಾರೆ ಅಂತ. ಸೊ ಪ್ರತಿಯೊಬ್ರು ನಾವ್ ಏನ್ ಮಾಡ್ಬೇಕು, ನಮ್ಮ ಹೆಲ್ತ್ ಗಾಗಿರ್ಲಿ, ನಮ್ಮ ರಿಲೇಶನ್ಶಿಪ್ ಗಾಗಿರ್ಲಿ, ನಮ್ಮ ಮನೆಗಾಗಿರ್ಲಿ, ಈ ಮ್ಯಾಜಿಕಲ್ ಸ್ಟೋನ್ಗೆ ನೀವು ಹೆಚ್ಚು ಗ್ರೇಟ್ಫುಲ್ ಆಗಿದ್ದಾಗ, ನಿಮ್ಮಲ್ಲಿ ಆಗಿರುವಂತಹ ಒಳ್ಳೆ ವಿಚಾರಗಳನ್ನ ನೆನ್ಸ್ಕೊಂಡು ಗ್ರೇಟ್ಫುಲ್ ಆಗಿದ್ದಾಗ, ರಾತ್ರಿ ಮಲಗೋಕ್ಕೂ ಮುಂಚೆ ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ ಹೇಗೆ ಇದನ್ನ ಮಾಡ್ಬೇಕಂತ. ಅವಾಗ ನೀವು ಮಾಡ್ತಾ ಇದ್ದಾಗ ನಿಮ್ಗೆ ಬೆಟರ್ ಅಂತ ಫೀಲ್ ಆಗುತ್ತೆ. ಹಳೆ ಕಾಲದಲ್ಲಿ ಜನರು ಒಂದು ಮ್ಯಾಜಿಕಲ್ ಸ್ಟೋನ್ ಅಂದ್ರೆ ಒಂದು ಕಲ್ನ, ಚಿಕ್ಕ ಕಲ್ನ ಪ್ರತಿದಿನ ಜೇಬಲ್ಲಿ ಇಟ್ಕೊಂಡು ಹೋಗ್ತಾ ಇದ್ರಂತೆ. ಮತ್ತೆ ರಾತ್ರಿ ಮಲಗೋಕ್ಕೂ ಮುಂಚೆ ಆ ಸ್ಟೋನ್ ನ ತಗೊಂಡು ಅವ್ರಿಗೆ ಏನೇನೆಲ್ಲ ಒಳ್ಳೆ ವಿಚಾರಗಳಾಗಿರುತ್ತಲ್ಲ ಅದನ್ನೆಲ್ಲ ಹೇಳ್ತಾ ಅವ್ರು ಮಲಗ್ತಾ ಇದ್ರಂತೆ. ಅದ್ರಿಂದ ಅವ್ರಿಗೆ ಹ್ಯಾಪಿನೆಸ್, ಪ್ರೊಟೆಕ್ಷನ್, ಅಬಂಡೆನ್ಸ್ ಫೀಲಿಂಗ್, ಇಲ್ಲಾಂದ್ರೆ ಸೇಫ್ ಆಗಿ ಫೀಲ್ ಆಗ್ತಾ ಇದ್ರಂತೆ. ಅವ್ರು ಪ್ರತಿದಿನ ಇದನ್ನ ಪ್ರಾಕ್ಟೀಸ್ ಮಾಡ್ತಾನೆ ಅವ್ರು ಮಲಗ್ತಾ ಇದ್ರಂತೆ. ಸೊ ಅದೇ the power of magical stone ಅಂತ ಹೇಳ್ತಾರೆ. ಅವ್ರ ಕಲ್ಲು ಅವ್ರಿಗೆ ನೆಮ್ಮದಿ, ಸೇಫ್ಟಿ, ಪೀಸ್, ಪ್ರೊಟೆಕ್ಷನ್, ಅಬಂಡೆನ್ಸ್ ನ ಸಂಕೇತ ಆಗಿ ನೋಡ್ತಾ ಇದ್ರಂತೆ. ಅದು ಅವ್ರಿಗೆ ಪ್ರತಿ ಸತಿನೂ ಎಚ್ಚರಿಕೆ ಆಗ್ತಾ ಇದೆ ಅಂತ, ಇದು ನಾನು ಅಬಂಡೆಂಟ್ ಆಗಿದ್ದೀನಿ, ನಾನು ಪ್ರೊಟೆಕ್ಟಿವ್ ಆಗಿದ್ದೀನಿ, ನಾನು ಸೇಫ್ ಆಗಿದ್ದೀನಿ. ಆ ಆ ಸ್ಟೋನ್ ಅನ್ನು ಯಾವಾಗೆಲ್ಲ ಅವ್ರು ನೋಡ್ತಾ ಇದ್ರು ಅವ್ರು ಆ ತರ ಫೀಲಿಂಗ್ ಅಲ್ಲಿ ಇರ್ತಾ ಇದ್ರಂತೆ. ಅದೆಷ್ಟು ಪವರ್ಫುಲ್ ಅಲ್ವಾ? ಯಾವಾಗ ನಾವು ಹೆಚ್ಚು ಅದನ್ನ ಹೇಳ್ತಾ ಹೇಳ್ತಾ ಇದ್ದಾಗ we feel that ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ನಾವು ಹೇಗಿದ್ದೀವಿ ಅನ್ನೋದು ಆಳವಾಗಿ ಕೂತ್ಕೊಂಡ್ಬಿಡುತ್ತೆ. ಅದೇ ನಮ್ಮ ಬಿಲೀಫ್ ಸಿಸ್ಟಮ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ನಾವು ಕೂಡ ಪ್ರತಿದಿನ ಏನ್ ಮಾಡ್ಬೇಕಂದ್ರೆ, ರಾತ್ರಿ ಮಲ್ಗೋಕ್ಕೂ ಮುಂಚೆ ಫಸ್ಟ್ ಥಿಂಗ್ ನೀವು ಈ ಸ್ಟೋನ್ ಅನ್ನ ತಗೊಂಡು ಕೈಯಲ್ಲಿ ಇಟ್ಕೊಳ್ಳಿ. ಫಸ್ಟ್ ಥಿಂಗ್ ನೀವೇನಪ್ಪ ರಾತ್ರಿ ಮಲ್ಗೋಕ್ಕೂ ಮುಂಚೆ ನೀವು ಫಸ್ಟ್ ಥಿಂಗ್ ಏನಪ್ಪಾ ಮಾಡ್ತೀರಾ ಅಂದ್ರೆ, ಒಂದು ಮ್ಯಾಜಿಕಲ್ ಸ್ಟೋನ್ ನ ರೆಡಿ ಮಾಡ್ಕೊಂಡು ನೀವು ಮಲಗೋ ಪ್ಲೇಸ್ ಅಲ್ಲಿ ಯಾವುದೇ ಒಂದು ನೀವು ಮಲಗೋ ಪ್ಲೇಸ್ ಅಲ್ಲಿ ಒಂದು ಪ್ಲೇಸ್ ನ ಸೆಲೆಕ್ಟ್ ಮಾಡಿ ಈ ಸ್ಟೋನ್ ಅನ್ನ ಪ್ರತಿದಿನ ಅಲ್ಲೇ ಇಡೋದಕ್ಕೆ ಸ್ಟಾರ್ಟ್ ಮಾಡಿ. ಆ ಸ್ಟೋನ್ಗೆ ಪ್ರತಿದಿನ ನೀವು ಗ್ರಾಟಿಟ್ಯೂಡ್ ಫೀಲ್ ಮಾಡ್ತಾ ನಿಮ್ಗೆ ಯಾವ್ದು ಹೆಚ್ಚು ಹ್ಯಾಪಿನೆಸ್ ಕೊಟ್ಟಿರುವಂತಹ ಸಿಚುವೇಶನ್, ನೀವು ಯಾವ್ದಕ್ಕೆ ಹೆಚ್ಚು ಗ್ರೇಟ್ಫುಲ್ ಆಗಿರ್ತೀರೋ ಅಂತ ಸಿಚುವೇಶನ್ ಹೇಳ್ತಾ ಇದಕ್ಕೆ ಗ್ರೇಟ್ಫುಲ್ ಆಗಿ ಫೀಲ್ ಆಗ್ತಾ thank you ಹೇಳ್ತಾ ಮಲಗೋದಕ್ಕೆ ಸ್ಟಾರ್ಟ್ ಮಾಡಿ. ನೀವ್ ಯಾವಾಗ್ಲೂ ಅಷ್ಟೇ ಪಾಸಿಟಿವ್ ವರ್ಡ್ಸ್ ಮಾತ್ರ ಇದಕ್ಕೆ ಇರ್ಬೇಕು. ಪಾಸಿಟಿವ್ ಆಗಿ ನೀವು ಏನಕ್ಕೆ ಹೆಚ್ಚು ಹ್ಯಾಪಿ ಫೀಲ್ ಮಾಡ್ತಾ ಇದೀರೋ ಅದು ಮಾತ್ರ ಇದೆ ಇದ್ರ ಈ ಸ್ಟೋನ್ಗೆ ಹೇಳ್ಬೇಕಾಗುತ್ತೆ. ಇದೇ magical stone, because you are talking only about abundance, ನಿಮ್ಮ ಪ್ರೊಟೆಕ್ಷನ್, ನಿಮ್ಮ ಹ್ಯಾಪಿನೆಸ್ ಬಗ್ಗೆ ಮಾತ್ರ ಇದಕ್ಕೆ ಹೇಳ್ತಾ ಇದ್ರಲ್ವಾ, ಇದು ನಿಮ್ಗೆ ಕಣ್ಣಿಗೆ ಕಾಣಿಸ್ತಾ ಇರ್ಬೇಕು. ಪ್ರತಿ ಸತಿ ನೀವು ನೋಡಿದಾಗ ನೀವು ಗ್ರೇಟ್ಫುಲ್ ಆಗಿ ಫೀಲ್ ಆಗ್ಬೇಕು. ಅದು ನಿಮ್ಗೆ ನೀವು ನೋಡಿದ ತಕ್ಷಣ ನಿಮ್ಗೆ ಹ್ಯಾಪಿನೆಸ್, ಜಾಯ್, ಅಬಂಡೆನ್ಸ್ ಇದು ಇರೋದ್ರಿಂದ ಸೇಫ್ಟಿ ಅಂತ ಫೀಲ್ ಆಗುವಂತದ್ದು ಆಗಿರ್ಬೇಕು. ಇದು ಮಲಗೋಕ್ಕೂ ಮುಂಚೆ ನೀವು ನೀವು ನೋಡುವಂತಹ ಜಾಗದಲ್ಲಿ ಇಡ್ಬೇಕು. ನೀವೇನಾದ್ರೂ ಅಲಾರಾಮ್ಸ್ ಆ ತರ ಸೆಟ್ ಮಾಡ್ಕೊಂಡಿದ್ರೆ ಅಂತಹ ಜಾಗದಲ್ಲಿ ಇಟ್ಕೊಳ್ಳಿ. ಅದು ನಿಮ್ಮ ನಿಮ್ಗೆ ಪ್ರತಿ ಸತಿನೂ ಕಾಣಿಸ್ತಾ ಇರುತ್ತೆ. ಇಲ್ಲಾಂದ್ರೆ ನೀವು ಎಲ್ಲಿ ಮೇಕಪ್ ಮಾಡ್ಕೊಂತೀರಲ್ವಾ ಅಲ್ಲಿ ಕೂಡ ಇಡ್ಬೋದು. ಬೆಳಗ್ಗೆ ಎದ್ದ ತಕ್ಷಣ ನೀವು ಅದನ್ನ ನೋಡ್ಬೋದು. ರಾತ್ರಿ ಮಲ್ಗೋಕ್ಕೂ ಮುಂಚೆ ಅದನ್ನ ನೋಡ್ತಾ ಅದಕ್ಕೆ ಹೇಳ್ತಾ ಗ್ರಾಟಿಟ್ಯೂಡ್ ಹೇಳ್ತಾ ಮಲಗೋದ್ರಿಂದ ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ಗೆ ನೀವು ಪಾಸಿಟಿವ್ ಬಿಲೀಫ್ಸ್ ನ ತುಂಬ್ತಾ ಇದ್ದೀರಾ. ಯಾವಾಗ ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಆಕ್ಟಿವ್ ಆಗಿರುತ್ತೆ? ನಾವು ಬೆಳಗ್ಗೆ ಫಸ್ಟ್ ಫಿಫ್ಟೀನ್ ಮಿನಿಟ್ಸ್, ರಾತ್ರಿ ಮಲ್ಗೋಕ್ಕೂ ಮಲ್ಗೋಕ್ಕೂ ಮುಂಚೆ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಆಕ್ಟಿವ್ ಆಗಿರುತ್ತೆ. ನಾವ್ ಯಾವಾಗ ರೆಸ್ಟ್ ಮೋಡ್ ಅಲ್ಲಿ ಇರ್ತೀವಲ್ವಾ ಅಲ್ಲಿ ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಆಕ್ಟಿವ್ ಆಗಿರುತ್ತೆ. ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಯಾವ್ಯಾವೆಲ್ಲ ಬಿಲೀಫ್ಸ್ ಇರುತ್ತೋ, ಯಾವ್ಯಾವೆಲ್ಲ ಸ್ಟೋರ್ ಆಗಿತ್ತೋ ಅದೇ ನಮ್ಮ ರಿಯಾಲಿಟಿಯಲ್ಲಿ ಬರ್ತಾ ಇರುತ್ತೆ. ಸೊ ನೀವು ಮಲ್ಗೋಕ್ಕೂ ಮುಂಚೆ ಮತ್ತೆ ಬೆಳಗ್ಗೆ ಎದ್ದೊಳುವಾಗ, ನೀವು ಬೆಳಗ್ಗೆ ಬೆಳಗ್ಗೆ ಎದ್ದೊಳುವಾಗ ಏನ್ ಮಾಡ್ತಾ ಇದ್ದೀರಾ? ನಿಮ್ಮ ಬ್ಲೆಸ್ಸಿಂಗ್ಸ್ ನ ನೀವು ಕೌಂಟ್ ಮಾಡ್ತಾ ಇದ್ದೀರಾ. ರಾತ್ರಿ ಮಲ್ಗೋವಾಗ ಏನ್ ಹೇಳ್ತಾ ಇದ್ದೀರಾ? ಗ್ರಾಟಿಟ್ಯೂಡ್ ನ ಫೀಲ್ ಮಾಡ್ತಾ ಇದ್ದೀರಾ. ನೀವು ಎಷ್ಟು ಅಬಂಡೆಂಟ್ ಆಗಿ ಫೀಲ್ ಮಾಡ್ತಾ ಇದ್ದೀರಲ್ವಾ, ಅವೆರಡು ಮಿಕ್ಸ್ ಆದಾಗ ನಿಮ್ಮ ಲೈಫ್ ನ ನೀವು ಅಮೇಸಿಂಗ್ ಆಗಿ ನೋಡ್ತೀರಾ. ಪ್ರತಿದಿನ ಇದನ್ನ ಮಾಡ್ತಾ ಇದ್ದಾಗ, ಈ ಸ್ಟೋನ್ ಇಟ್ಕೊಂಡಾಗ ಪ್ರತಿ ಸತಿನೂ thank you universe, I am grateful for my beautiful life ಅಂತ ಹೇಳಿ, thank you universe, ನನ್ಗೆ ಪ್ರತಿಯೊಂದು ಗೋಲ್ಡನ್ ಆಪರ್ಚುನಿಟಿಯಾಗಿ ಕನ್ವರ್ಟ್ ಆಗಿರೋದಕ್ಕೆ thank you, thank you for my beautiful health, ಈ ತರ ಹೇಳಿ ಮಲಗೋದಕ್ಕೆ ಸ್ಟಾರ್ಟ್ ಮಾಡಿ. ಇದರಿಂದ ನಿಮ್ಮ ಸಬ್ ನಿಮ್ಮ ಬಿಲೀಫ್ ಸಿಸ್ಟಮ್ ಚೇಂಜ್ ಆಗುತ್ತೆ, ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಬರುತ್ತೆ, ಮತ್ತೆ ನೀವು ಒಳ್ಳೆ ನಿದ್ದೆ ಮಾಡೋದಕ್ಕೂ ಸಾಧ್ಯ ಆಗುತ್ತೆ. ನೀವು ಒಳ್ಳೇದನ್ನೇ ಯೋಚನೆ ಮಾಡ್ಕೊಂಡು ಮಲಗ್ತಾ ಇರ್ತೀರಾ. ಯಾವಾಗ ನೀವು ಮಲಗೋಕ್ಕೂ ಮುಂಚೆ ಏನ್ ಯೋಚನೆ ಮಾಡ್ತೀರೋ ಅದೇ ನಿಮ್ಮ ರಿಯಾಲಿಟಿಯಲ್ಲಿ ಕಾಣಿಸುತ್ತೆ ಅಂತ ಹೇಳ್ತಾರೆ. ಸೊ ಯಾರೆಲ್ಲ ರೆಡಿ ಇದ್ದೀರಾ ಇದನ್ನ ಮಾಡೋದಕ್ಕೆ? ಎಲ್ಲರೂ ಟ್ರೈ ಮಾಡಿ, ಅಮೇಸಿಂಗ್ ರಿಸಲ್ಟ್ಸ್ ನ ನೋಡ್ತೀರಾ. ಒಂದು ದಿನ ಮಾಡಿ ಸ್ಕಿಪ್ ಮಾಡೋದನ್ನ ಖಂಡಿತವಾಗ್ಲೂ ಮಾಡಬೇಡಿ. ಇದು ಪ್ರತಿದಿನದ ಪ್ರಾಕ್ಟೀಸ್ ಆಗಿ ನಿಮ್ಮ ಲೈಫ್ ಅಲ್ಲಿ ಇದನ್ನ ಪ್ರತಿದಿನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ನಿಮ್ಮ ಲೈಫ್ ನೇ ನೀವು ಚೇಂಜ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for all your beautiful support. Last two ವಿಡಿಯೋಸ್ಗೆ amazing ಆದಂತ ರೆಸ್ಪಾನ್ಸ್ ಬಂದಿರೋದಕ್ಕೆ thank you. And ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬಾ ಜನ ಸಬ್ಸ್ಕ್ರೈಬ್ ಮಾಡ್ದಿರಾನೆ ನೋಡ್ತಾ ಇದ್ದೀರಾ. Please do subscribe, like, share and comment. ನಿಮ್ಗೆ ಏನಾದ್ರೂ ಡೌಟ್ಸ್ ಇದ್ರೆ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸ್ಬೋದು. I help you there. Thank you for watching. Have a great day.